ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಟಾಪಿಕ್ ಏನು ತೊಗೊಂಡು ಬಂದಿದ್ದೀನಿ ಅಂದರೆ, ಸೇಟುಗಳು ಮತ್ತು ಮಾರ್ವಾಡಿ ಅಂತ ಏನನ್ನು ನಾವು ಕರಿತೀವಿ, ಅವ್ರ ಹತ್ರ ದುಡ್ಡು ಅಷ್ಟೊಂದೆಲ್ಲ ಹೇಗೆ ಬರುತ್ತೆ, ಏನು ಮಾಡ್ತಾರೆ, ಅದು ಅಷ್ಟೊಂದು ದುಡ್ಡನ್ನು ಅವರು ಸಂಪಾದನೆ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಹೇಗೆಲ್ಲ ಸಂಪಾದನೆ ಮಾಡ್ತಾರೆ ಅವರು, ಯಾವ ಟ್ರಿಕ್ಸು ಮತ್ತು ಯಾವ ಥರ ಎಲ್ಲ ಉಪಯೋಗಿಸ್ತಾರೆ ಅವರು. ಅದಲ್ಲದೆ ಅವರು ದೇವ್ರನ್ನ ತುಂಬ ನಂಬ್ತಾರೆ ಹ್ಞೂ ಅಲ್ವಾ? ನಂಬಿ ಕೆಲವೊಂದು ಒಂದಿಷ್ಟು ಮನೆಗಳಲ್ಲಿ ಏನೇನೋ ಪೂಜೆ ಮಾಡಿಸ್ತಾರೆ, ಏನೆಲ್ಲ ಒಂದೇ ಒಂದೇ ಮೂರು ಪದಾರ್ಥ ಇಟ್ಟಿರ್ತಾರೆ, ಅದರಿಂದ ಬೇಗ ಅವರು ಗ್ರೋತ್ ಆಗ್ತಾ ಬರ್ತಾ ಇರ್ತಾರೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಏನದು ಮೂರು ಇಟ್ಕೊಂಡು ಒಂದು ರೆಡ್ ಬಟ್ಟೆ ಇರುತ್ತೆ, ಆ ಬಟ್ಟೆಗಳಲ್ಲಿ ಹಾಕಿ ಅದು ಕಟ್ಟಿ ಯಾರಿಗೂ ಗೊತ್ತಿಲ್ದರೇ ಅವ್ರು ಇಟ್ಕೋತಾರೆ. ಇದನ್ನೆಲ್ಲ ಹೇಗೆ ಗೊತ್ತು ನಿಮಗೆ ಅಂತ ಹೇಳಿದ್ರೆ, ನಮ್ಮ ಅಕ್ಕಪಕ್ಕ ಎಲ್ಲ ಪೂರ್ತಿ ಮಾರ್ವಾಡಿಗಳೇ ಇರೋದು. ಹಾಗಾಗಿ ಸ್ವಲ್ಪ ಮಾತಾಡ್ತೀನಿ ಅಲ್ಲ, ಮಾತಾಡುವಾಗ ಆಗಲೂ ಸೀಕ್ರೆಟ್ ಹೇಳಲ್ಲ ಅವರು. ಕೆಲವೊಂದು ಒಬ್ಬರು ವಯಸ್ಸಾದವ್ರು ಇದ್ದಾರೆ, ಅವರು ನನಗೆ ಈ ಥರ ಹೇಳ್ಕೊಟ್ಟಿದ್ದು ಅಷ್ಟೇ. ಸ್ವಲ್ಪ ಜನ ಅವರು ಹೇಳ್ಕೊಡಲ್ಲ, ಯಾರು ಹತ್ರನೂ ಹೇಳ್ಕೊಳ್ಳಲ್ಲ. ಆವಾಗ ಒಬ್ಬರು ಅಜ್ಜಿ ಇದ್ದಾರೆ, ಅವರು ನನಗೆ ಆ ವಿಷಯನ ಶೇರ್ ಮಾಡಿದ್ರು. ಬಟ್ ನಾನು ಅಂದ್ಕೊಂಡೆ ನಮ್ಮ ಮನೇಲೂ ಇಡ್ಬೋದು, ಬಟ್ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡ್ರೆ ನಿಮಗೂ ಎಷ್ಟೋ ಒಳ್ಳೆಯದಾಗುತ್ತೆ ಅಂತ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅದನ್ನು ಹೇಳಲ್ಲ ಏನು ಅಂತ, ಯಾಕೆಂದರೆ ಅದನ್ನು ಇನ್ನೂ ಸ್ವಲ್ಪ ತಿಳ್ಕೊಬೇಕು. ನಾನು ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಯಾಕೆಂದರೆ ಅವರು ಅರ್ಧ ಹೇಳಿದ್ದಾರೆ, ಬಟ್ ಪೂರ್ತಿಯಾಗಿ ಹೇಗೆ ಏನು ಅಂತ ಅದನ್ನೆಲ್ಲ ತಿಳ್ಕೊಂಡು ನಾನು ನಿಮ್ಮ ಜೊತೆ ಪೂರ್ತಿಯಾಗಿ ಅದ್ರ ಬಗ್ಗೆ ಹೇಳ್ತೀನಿ, ಸರಿನಾ? ಅದಲ್ಲದೆ ಅವರು ದಿನನಿತ್ಯದ ಕೆಲಸದಲ್ಲಿ ಹೆಂಗೆಲ್ಲ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks. ಮತ್ತು ಯಾರೆಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ಧನ್ಯವಾದಗಳು. ದಿನ ಹೇಳೋಕ್ಕೆ ಕಡಿಮೆನೇ ಅನಿಸುತ್ತೆ ನಿಮಗೆ, ಯಾಕೆಂದರೆ ದಿನ ನನಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಎಷ್ಟು ಸತಿ ಹೇಳಿದ್ರು ಅದು ಕಡಿಮೆನೇ ಅನಿಸುತ್ತೆ. ಅದಕ್ಕೋಸ್ಕರ ದಿನ ಏನು ದಿನ ಹೇಳ್ತೀರಾ ಅಂದರೂ ಕೂಡ ಪರವಾಗಿಲ್ಲ, ನಾನು ದಿನ ನನಗೆ ಲೈಕ್ ಮಾಡ್ತೀರಾ, ದಿನ ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ದಿನ ನಿಮಗೆ thanks ಹೇಳೋದ್ರಲ್ಲಿ ತಪ್ಪೇ ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ದಿನ ಈ ವಿಷಯನ ನಿಮ್ಮ ಜೊತೆ ಹೇಳ್ತೀನಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಇವಾಗ ಒಂದು ಹೇಳಿದ್ನಲ್ಲ, ಅವರು ಸೇಟುಗಳ ಮನೇಲಿ ಒಂದಿಷ್ಟು ಮೂರು ಪದಾರ್ಥನ ಅವ್ರು ಇಟ್ಕೊಂಡಿರ್ತಾರೆ. ಅದರಿಂದ ತುಂಬಾ ಹಣ ಏನು ಹೇಳೋದು ಆಕರ್ಷಣೆ ಆಗಿ ಅವರು ಶ್ರೀಮಂತರಾಗಕ್ಕೆ ಅದೇ ಕಾರಣ ಅಂತ ನಾವು ಹೇಳ್ಬೋದು. ಅದನ್ನು ಹೇಳ್ಕೊಟ್ಟಿದ್ದಾರೆ. ಅದು ಪೂರ್ತಿಯಾಗಿ ನಾನು ಕೇಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಬೇಕೋ ಬೇಡ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ಕಷ್ಟನೂ ಪಡ್ತಾರೆ ಎಷ್ಟೋ ಜನ, ದಿನದಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಡ್ತಾರೆ, ಆದರೂ ಯಾಕೆ ಶ್ರೀಮಂತರಾಗಲ್ಲ? ಅದನ್ನು ಕೂಡ ಒಪ್ಪಬೇಕಾಗಿದ್ದೆ ನಾವು ಕೂಡ.
ಏನು ಹೇಳೋದು, ದೇವರು ಒಂದು ಕಡೆ ಇರಬೇಕು, ಒಂದು ಕಡೆ ನಮ್ಮ ಶ್ರಮನೂ ಕೂಡ ಇರಬೇಕು. ಆವಾಗಲೇ ನಾವು ಮುಂದೆ ಹೋಗೋದು ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಒಬ್ಬೊಬ್ರ ನಂಬಿಕೆ ಒಂದೊಂದು ಥರ ಇರುತ್ತೆ ಅಲ್ವಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನೀವು ಯೂಸ್ ಮಾಡಿಕೊಂಡು ನಿಮಗೂ ಒಳ್ಳೇದಾದರೆ ನಮಗೂ ಕೂಡ ಸಂತೋಷ ಅಲ್ವಾ. ಅದಕ್ಕೋಸ್ಕರ ಶೇರ್ ಮಾಡಬೇಕು ಬೇಡ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾ ಬೇಡ ಅನ್ನೋದನ್ನ ನಾನು ತಿಳಿಸ್ತೀನಿ, ಸರಿನಾ? ಅಂದರೆ ತುಂಬ ಒಳ್ಳೇದಾಗುತ್ತೆ ಅಂತಾರೆ ಪ್ರತಿಯೊಬ್ಬರು ಸೇಟುಗಳ ಮನೆಗಳಲ್ಲಿ ಅದನ್ನು ಮಾಡಲೇ ಮಾಡ್ತಾರಂತೆ. ಅದಕ್ಕೋಸ್ಕರ ಬೇಕು ಅಂದರೆ ನಾನು ನಿಮ್ಮ ಜೊತೆನ ಶೇರ್ ಮಾಡ್ಕೋತೀನಿ, ಸರಿನಾ? ಅದು ಏನು ಎತ್ತ ಅಂತೆಲ್ಲ ಶೇರ್ ಮಾಡಿಕೊಂಡು ನಿಮ್ಮ ಜೊತೆ ಅದನ್ನು ವಿಡಿಯೋ ಮಾಡ್ತೀನಿ. ಸರಿ, ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಮಾರ್ವಾಡಿಗಳ ದುಡ್ಡಿನ ರಹಸ್ಯ ಏನು ಗೊತ್ತಾ? ಹೌದು, ದುಡ್ಡಿನ ರಹಸ್ಯ ತುಂಬಾ ಇದೆ ಅವ್ರುಗಳು. ಯಾಕೆಂದರೆ ದೇವರನ್ನು ತುಂಬ ನಂಬ್ತಾರೆ, ಅದಲ್ಲದೆ ಕಷ್ಟನೂ ತುಂಬ ಪಡ್ತಾರೆ ಅವರು. ಯಾಕೆಂದರೆ ಒಂದಿನ ಕೂಡ ರಜೆ ಹಾಕಲ್ಲ. ನಾವು ನೋಡ್ದಂಗೆ ಯಾವತ್ತಾದರೂ ನಿಮಗೂ ಕೂಡ ಗೊತ್ತಿರುತ್ತೆ, ಕೆಲವೊಂದು ವಿಚಾರಕ್ಕೆ ಗೌರ್ಮೆಂಟ್ ರಜಾ ಇದ್ದರೂ ಕೂಡ ರಜಾ ಅಂದರೆ ಸ್ವಂತ ಫ್ಯಾಮಿಲಿ ಏನಾದರೂ ಫಂಕ್ಷನ್ಗಳಿದ್ದರೆ ಸ್ವಂತ ಇದ್ದರೆ ಮಾತ್ರ ಹಾಕೋದು, ಇಲ್ಲಾಂದರೆ ಅದನ್ನು ಕೂಡ ರಜೆ ಹಾಕೋಕ್ಕಾಗೋಲ್ಲ. ಎನಿ ಟೈಮ್ ಓಪನ್ ಇರುತ್ತೆ ಅವ್ರ ಅಂಗಡಿಗಳು. ಎಷ್ಟೋ ಜನ ನೋಡಿದ್ದೀವಿ ನಾವು ಅಲ್ವಾ, ನಮ್ಮ ಅಕ್ಕಪಕ್ಕನೂ ಇದ್ದಾರೆ, ಅವರುಗಳು ಕೂಡ ಒಂದಿನನೂ ಕೂಡ ಮಿಸ್ ಮಾಡಲ್ಲ. ನಾವುಗಳು ರಜಾ ಹಾಕಿದ್ರೆ, ಒಂದಿನ ರಜಾ ಹಾಕಿದ್ರೆ ನೆಕ್ಸ್ಟ್ ದಿನ ನಾವು ಕೆಲಸಕ್ಕೆ ಹೋಗೋಕ್ಕೆ ಬೇಜಾರಾಗುತ್ತೆ, ಓ ಇನ್ನೊಂದು ದಿನ ರಜೆ ಹಾಕೊಳ್ಳೋದ, ಇನ್ನೊಂದು ದಿನ ರಜೆ ಹಾಕೊಳ್ಳೋದ ಅನಿಸುತ್ತೆ ಅಲ್ವಾ. ನಾವು ಎಷ್ಟೆಲ್ಲ ರಜೆ ಹಾಕ್ಬಿಡ್ತೀವಿ. ಬಟ್ ಅವ್ರುಗಳು ಆ ಥರ ಅಲ್ಲ, ಒಂದಿನನೂ ಕೂಡ ವೇಸ್ಟ್ ಮಾಡ್ಕೊಳ್ಳಲ್ಲ, ಟೈಮ್ ಅನ್ನೋದು ವೇಸ್ಟ್ ಮಾಡ್ಕೊಳ್ಳಲ್ಲ ಅವರು, ಆ ಥರ ದುಡಿತಾರೆ. ಅದಲ್ಲದೆ ಒಂದಿಷ್ಟು ರಹಸ್ ರಹಸ್ಯ ಹೇಳಿದ್ನಲ್ಲ ನಾನು, ಅದನ್ನು ಕೂಡ ಅವರು ಮನೆಯಲ್ಲಿ ಮತ್ತು ಅಂಗಡಿಗಳಲ್ಲಿ ಇಟ್ಕೋತಾರೆ. ಹೌದು, ಒಂದು ಮೂರು ಮೂರು ತಪ್ಪಿದ್ರೆ ನಾಲ್ಕು ವಸ್ತುಗಳು ಏನಿದೆ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಅವರು ಅಂಗಡಿ ಇಲ್ಲ ಅಂದರೆ ಮನೆ ಒಳಗಡೆ ಇಟ್ಕೋತಾರೆ. ಅದನ್ನು ದಿನನಿತ್ಯ ಪೂಜೆ ಮಾಡ್ತಾರೆ. ಅದರಿಂದನೂ ಕೂಡ ಅವ್ರಿಗೆ ಬೇಗ ಶ್ರೀಮಂತರಾಗ್ತಾರೆ. ದುಡ್ಡು ಅನ್ನೋದು ಏನು ಅವ್ರಿಗೆ ಮ್ಯಾಗ್ನೆಟ್ ಥರ ಸೆಳೆಯುತ್ತೆ, ಆ ಥರ ಅವರು ಹೇಳಿದ್ರು ನನಗೆ. ಬಟ್ ಇನ್ನೂ ಪೂರ್ತಿಯಾಗಿ ನಾನು ಕೇಳಬೇಕು, ಕೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನಾದರೂ ಆ ವಿಡಿಯೋ ನಿಮಗೆ ಬೇಕು ಅಂದರೆ, ಅವ್ರು ಏನು ಮಾಡ್ತಾರೆ ಅನ್ನೋದು ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾಳೆ ನಾನು ನಿಮಗೆ ಆ ವಿಡಿಯೋ ಹಾಕ್ತೀನಿ. ಮತ್ತು ಅಂಗಡಿ ಮುಚ್ಚಿ ಬೇಕಾದರೆ ಈ ಥರ ಮಾ ಈ ಥರ ಮಾಡ್ತಾರೆ. ನೈಟ್ ಟೈಮ್ ಏನು ಮಾಡ್ತಾರೆ ಗೊತ್ತಾ ಅವರು, ಅಂಗಡಿ ಏನಾದರೂ ಕ್ಲೋಸ್ ಮಾಡಬೇಕು ಅಂದರೆ ಅವರು ಇವಾಗ ನಾವು ಕೆಲವು ಕ ಕೆಲವು ಅಂಗಡಿಗಳು ಕಂಡಿರಂಗೆ ನಾವು ಬೆಳಗ್ಗೆ ಎದ್ದು ಪೂಜೆ ಮಾಡಿ ಅಂಗಡಿ ಒಳಗಡೆ ಹೋಗ್ತೀವಿ. ಅವ್ರು ಆ ಥರ ಮಾಡಲ್ಲ. ಅಂಗಡಿನ ಮುಚ್ಚಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣನ್ನು ಅವರೇನು ಪೂಜೆ ಮಾಡಿ ಅದನ್ನು ಅಂಗಡಿ ಸುತ್ತ ಸುತ್ತಿ ಅದನ್ನು ಮೂರು ಸುತ್ತು ಆ ಕಡೆ ಆ ಕಡೆ ಈ ಕಡೆ ಎಲ್ಲ ನೋಡಿ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಅದನ್ನು ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಎಸ್ದ್ಬಿಟ್ಟು ಬರ್ತಾರೆ ಅಂಗಡಿ ಮುಚ್ಚಬೇಕಾದ್ರೆ. ಇದು ಯಾ ಹೇಗೆ ನನಗೆ ಗೊತ್ತಾಯಿತು ಅಂದರೆ, ಯಾಕಂದರೆ ನಮ್ಮದು ಟೆಂಪೋ ಇದೆ, ಅದನ್ನು ಅವರು ಪಾರ್ಕಿಂಗ್ ನಮ್ಮ ಮನೆ ಮುಂದೆ ಪಾರ್ಕಿಂಗ್ ಇಲ್ಲ, ನಮ್ಮ ಮನೆ ಪಕ್ಕನೇ ಒಂದು ಅಂಗಡಿ ಇದೆ, ಅದ್ರ ಮುಂದೆನೇ ಪಾರ್ಕಿಂಗ್ ಮಾಡಬೇಕು ನಾವು. ಯಾಕೆಂದರೆ ಅವರು ಅಂಗಡಿ ಕ್ಲೋಸ್ ಮಾಡಿದ ಮೇಲೆ ನಾವು ಪಾರ್ಕಿಂಗ್ ಮಾಡಿ ಬರ್ ಬಡ್ ಬರಬೇಕು. ಆವಾಗ ಅವರು ಅಂಗಡಿ ಎಲ್ಲ ಕ್ಲೋಸ್ ಮಾಡೋವರೆಗೂ ನಮ್ಮ ಮನೆಯವ್ರು ಏನಾದರೂ ಬೇಗ ಬಂದರೆ ಅಲ್ಲೇ ನಿಂತಿರ್ತಾರೆ. ಆವಾಗ ನನಗೆ ಬಂದು ಹೇಳಿದರು, ಈ ಥರ ಎಲ್ಲ ಮಾಡ್ತಾರೆ ಅವರು, ಅದೆಲ್ಲ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಹೋದ್ಮೇಲೆ ನಾನು ಗಾಡಿನ ನಿಲ್ಲಿಸ್ಬಿಟ್ಟು ಬರಬೇಕು ಅಂತ. ಅವರು ಪ್ರತಿದಿನ ಒಂದಿನನೂ ಕೂಡ ಮಿಸ್ ಮಾಡಲ್ಲ. ನಿಂಬೆಹಣ್ಣಿಂದ ಇಳಿ ತೆಗೆದ್ಬಿಟ್ಟು ಅದನ್ನೆಲ್ಲ ಮಾಡಿ ಆ ಕಡೆ ಈ ಕಡೆ ಒಂದು ಪೀಸ್ ಹಾಕಿ, ಯಾಕೆ ಅಂದರೆ ಬೆಳಗ್ಗೆಯಿಂದ ದೃಷ್ಟಿ ಆಗಿರುತ್ತೆ ಅಲ್ವಾ, ಆ ದೃಷ್ಟಿಯೆಲ್ಲ ಹೊರ್ಟೋಗ್ಲಿ ಅಂತ ಅದು ಮಾಡಿ ಬರ್ತಾರಂತೆ. ಮತ್ತು ಅವತ್ತಿನ ದೃಷ್ಟಿ ಆಗಿರೋ ಹಣ ನಮ್ಮ ಕೈಯಲ್ಲಿ ಉಳ್ಕೊಳ್ಳಲ್ಲ, ಇವತ್ತು ದೃಷ್ಟಿ ಆಗಿದೆ ನಮ್ಮ ಕೈಯಲ್ಲಿ ಹಣ ಉಳಿಯಲ್ಲ ಅಂದ್ಬಿಟ್ಟು ಆ ಥರನೂ ಕೂಡ ಮಾಡ್ತಾರಂತೆ. ಅದಕ್ಕೋಸ್ಕರ ಅವ್ರಿಗೆ ದುಡ್ಡು ಅನ್ನೋದು ತುಂಬ ಇದು. ಅದಾದಮೇಲೆ ಅವ್ರಿಗೆ ಮಾರ್ವಾಡಿಗಳಿಗೆ ಮಾತೇ ಬಂಡವಾಳ ಅಲ್ವಾ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಾವು ಏನಾದರೂ ತೊಗೊಳಕ್ಕೆ ಹೋಗ್ತೀವಿ, ತೊಗೊಳಕ್ಕೆ ಬೇಡ ಅಂದ್ಕೊಂಡು ಬರೋರು ಕೂಡ ಅವರು ಹೋಗೋಕ್ಕೆ ವಾಪಸ್ ಹೋಗೋಕ್ಕೆ ಬಿಡಲ್ಲ ಅವರು. ಏನಾದರೂ ತೊಗೊಂಡೇ ಕಳಿಸೋದು ಅವರು, ಹಂಗೆ ಮಾಡ್ತಾರೆ ಅವರು. ಆ ಮಾತೇ ಬಂಡವಾಳ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಮಾತಾಡಿ ನಮ್ಮನ್ನು ಮರಳು ಮಾಡಿ ಏನಾದರೂ ತೊಗೊಳ್ಳೇಬೇಕು ನಾವು, ಸುಮ್ಮನೆ ನೋಡೋಕೆ ಹೋದರೂ ಕೂಡ ನಾವು ತೊಗೊಂಡೇ ಬರಬೇಕು, ಆ ಥರ ಮಾತಾಡ್ತಾರೆ ಅಲ್ವಾ. ಎಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಾರಲ್ಲ. ಮತ್ತು ಮೂರನೇದು ಏನು ಅಂದರೆ, ಮಕ್ಕಳಿಗೂ ಕೂಡ ಅವರು ಒಂದು ಇವಾಗ ಅವರು ಒಂದು ಸ್ಟೇಜಿಗೆ ಬರ್ತಾರೆ, ಒಂದು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಸ್ಟೇಜಿಗೆ ಬಂದಮೇಲೆ ಅವ್ರ ಮಕ್ಕಳಿಗೆ ಏನಿದೆ ಪ್ಯಾಕೆಟ್ ಮನಿನ ನಿಲ್ಲಿಸ್ಬಿಡ್ತಾರಂತೆ. ನಿಲ್ಲಿಸ್ಬಿಟ್ಟು ಇವತ್ತು ಏನು ಮಾಡ್ತೀರಾ, ಇನ್ಮೇಲೆ ನಿಮ್ಮ ಪ್ಯಾಕೆಟ್ ಮನಿ ನೀವೇ ಸಂಪಾದನೆ ಮಾಡಬೇಕು, ಇನ್ಮೇಲೆ ಪ್ಯಾಕೆಟ್ ಮನಿ ನಾನು ಕೊಡಲ್ಲ, ದುಡ್ಡಿನ ಬೆಲೆ ನಿಮಗೆ ಗೊತ್ತಾಗಬೇಕು. ಯಾಕೆಂದರೆ ನಾವು ದುಡ್ಡು ಕೊಟ್ಟು ಇವಾಗಿಂದ ಅಭ್ಯಾಸ ಮಾಡಿದ್ರೆ ನಾಳೆ ದಿನ ನೀವುಗಳು ದುಡ್ಡಿನ ಬೆಲೆ ಗೊತ್ತಾಗಲ್ಲ ಅಂದ್ಕೊಂಡು ಅಷ್ಟು ಒಂದು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಆದ ತಕ್ಷಣ ಅವ್ರಿಗೆ ಪ್ಯಾಕೆಟ್ ಮನಿ ಕೊಡೋದು ನಿಲ್ಲಿಸ್ಬಿಡ್ತಾರೆ. ಅವ್ರ ಅಗತ್ಯಕ್ಕೆ ಏನು ಬೇಕು ಅವರೇ ಸಂಪಾದನೆ ಮಾಡ್ಕೋಬೇಕು. ಯಾಕೆಂದರೆ ಸ್ಕೂಲಿಂದ ಬಂದಮೇಲೆ ಟ್ಯೂಷನಿಂದ ಬಂದಮೇಲೆ ಅವರು ಸ್ವಲ್ಪ ಪಾರ್ಟ್ ಟೈಮ್ ಜಾಬ್ ಅಂತ ಹೋಗಿ, ಇಲ್ಲ ಅವ್ರ ಅಂಗಡಿಗಳೇ ಇರುತ್ತಲ್ಲ ಅವ್ರ ಅಂಗಡಿಗಳನ್ನೇ ಹೋಗಿ ಅಲ್ಲಿ ಕೆಲಸ ಮಾಡಿ ಅವ್ರು ಇಷ್ಟು ಅಂತ ದುಡ್ಡು ಕೊಡ್ತಾರೆ. ಅದಾದಮೇಲೆ ಅದರಿಂದ ಅವ್ರ ಅವಶ್ಯಕತೆ ಏನಿದೆ ಅದನ್ನು ತಗೋಬೇಕಂತೆ. ಇದನ್ನು ಕೂಡ ಹೇಳಿದ್ರು ಅವರೇ ಕೂಡ. ಮತ್ತು ಬಟ್ಟೆಗಳನ್ನ ನೋಡಿದ್ದೀರ, ಅವರು ಜಾಸ್ತಿ ಆಡಂಬರದಿಂದ ಬಟ್ಟೆಗಳನ್ನೇ ಹಾಕಲ್ಲ ಅವರು.
ಏನಕ್ಕೂ ವೇಸ್ಟ್ ಖರ್ಚು ಅಂತ ಮಾಡಲ್ಲ. ದುಡ್ಡು ಇದೆ ಅಂತಲೇ ನಮಗೆ ಗೊತ್ತಾಗಲ್ಲ. ನಮಗೆ ನೋಡಿ ಅಷ್ಟೆಲ್ಲ ಸಂಪಾದನೆ ಮಾಡಿದ್ರೆ ನಾವು ವಾರಕ್ಕೆ ನಾಲ್ಕು ಜೊತೆ ಬಟ್ಟೆ ತೊಗೋತೀವಿ. ಆದರೆ ಬಟ್ ಅವರು ಬಟ್ಟೆ ಅನ್ನೋದೇ ತೊಗೊಳ್ಳಲ್ಲ ಜಾಸ್ತಿ. ಇರೋ ಬಟ್ಟೆಲೇ ಮೇಂಟೈನ್ ಮಾಡಿಕೊಂಡು ಹಾಕಿದ್ನೇ ಬಟ್ಟೆ ಹಾಕ್ತಾ ಇರ್ತಾರೆ ಯಾವಾಗಲೂ. ಇವಾಗ ಇವತ್ತು ಹಾಕಿದ್ರ ನಾಳೆ ಅಲ್ಲ ನಾಳಿದ್ದು ಮತ್ತೆ ಅದೇ ಬಟ್ಟೆ ಹಾಕಿರ್ತಾರೆ ಅವರು. ಆ ಥರ ಅವರು ದುಡ್ಡನ್ನು ಜಾಸ್ತಿ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ಅವರು. ವರ್ಷಕ್ಕೋ ಆರು ತಿಂಗಳಿಗೋ ಆ ಥರ ತೊಗೋತಾರೆ. ಬಟ್ ನಮ್ಮ ಥರ ವಾರಕ್ಕೆ, ಹದಿನೈದು ದಿನಕ್ಕೆ, ತಿಂಗಳಿಗೆ ಎಲ್ಲ ಶಾಪಿಂಗ್ ಮಾಡ್ತೀವಲ್ಲ, ಆ ಥರ ಮಾಡೋಕ್ಕೆ ಹೋಗಲ್ಲ ಅವರು. ಅದರಿಂದನೇ ಅವರು ಈ ಥರ ಸಂಪಾದನೆ ಮಾಡಿಕೊಂಡು ದುಡ್ಡು ಉಳಿಸ್ಕೊಂಡು ಹೋಗ್ತಾ ಇರೋದು. ಮತ್ತು ಟೈಮ್ ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಏನಾದರೂ ಟಯರ್ಡ್ ಆಯಿತು, ಹುಷಾರಿಲ್ಲ ಅಂದರೂ ಕೂಡ ಆ ಅಂಗಡಿನ ಮುಚ್ಚೋಕ್ಕೆ ಹೋಗಲ್ಲ, ಕ್ಲೋಸ್ ಮಾಡೋಕ್ಕೆ ಹೋಗಲ್ಲ. ಅವರು ಅವ್ರು ಬಂದು ಮನೇಲಿ ಇದ್ಕೊಂಡು ಬೇರೆ ಹೆಂಡ್ತಿನೋ ಮಕ್ಕಳನ್ನೋ ಯಾರನ್ನಾದರೂ ಅಂಗಡಿಗೆ ಬಿಡ್ತಾರೆ. ಆವಾಗ ಇವ್ರು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹುಷಾರಾದ್ಮೇಲೆ ಮತ್ತೆ ಹೋಗಿ ಅಂಗಡಿ ನೋಡ್ಕೋತಾರೆ. ಆ ಥರ ಮಾಡ್ತಾರೆ. ಯಾವತ್ತೂ ಕೂಡ ಅವರು ಟೈಮ್ ವೇಸ್ಟ್ ಮಾಡಲ್ಲ, ಆ ಥರ ಸಂಪಾದನೆ ಮಾಡ್ತಾರೆ. ಅದಾದಮೇಲೆ ಮಾರ್ವಾಡಿಗಳಿಗೆ ಬ್ಯಾಡ್ ಹ್ಯಾಬಿಟ್ಸ್ ಇರ ಇಡಲ್ ಇರಲ್ಲ ಯಾವುದು. ನೋಡಿದ್ದೀರಾ ನೀವು ತುಂಬ ಜನನ, ಅಂದರೆ ಚಿನ್ನ ಬೆಳ್ಳಿ ಪಾತ್ರೆಗಳು ಆ ಥರ ಎಲ್ಲ ತೊಗೊಳಕ್ಕೆ ಹೋಗ್ತಾ ಇರ್ತೀರಾ, ಬಟ್ಟೆಗಳು ಆ ಥರ ಎಲ್ಲ ತೊಗೊಳಕ್ಕೆ ಹೋಗ್ತಿರ್ತೀರ. ಅವ್ರನ್ನ ಗಮನಿಸಿದ್ದೀರಾ? ಸ್ಮೋಕಿಂಗ್ ಮಾಡೋದು, ಕುಡಿಯೋದು, ಆ ಥರ ಬ್ಯಾಡ್ ಹ್ಯಾಬಿಟ್ಸ್ಗಳೇ ಇರಲ್ಲ ಅವರು. ಎಷ್ಟೆಲ್ಲ ದುಡ್ಡು ಉಳಿತಾಯ ಮಾಡ್ತಾರೆ ಅಂದರೆ ಅವ್ರ ದುಡ್ಡಿನ ಬೆಲೆ ಚಿಕ್ಕಂದ್ರಿಂದನೇ ಅವ್ರ ಅಪ್ಪ ಅಮ್ಮ ಕಲಿಸಿರ್ತಾರೆ. ಅದಕ್ಕೋಸ್ಕರ ಅವರು ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತೆ. ಅವರು ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರು ಕೂಡ ಅವರು ಟೈಮ್ ವೇಸ್ಟ್ ಮಾಡ್ಕೊಳ್ಳಲ್ಲ. ಇವಾಗ ಅವ್ರ ಹತ್ರ ಮನಿ ಬಂದಿದೆ, ಮುಂದೆ ಏನು ಮಾಡಬೇಕು, ಯಾವ ಥರ ಮಾತಾಡಬೇಕು, ಹೇಗೆ ಅವ್ರಿಗೆ ನಾನು ವ್ಯಾಪಾರ ಮಾಡಿ ಕಳಿಸ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ ಅಷ್ಟೇ ಹೊರತು ನಾನು ಬೇಡ ದುಡ್ಡಿದೆ ನನ್ನ ಹತ್ರ ಅಲ್ಲೋಗಿ ಶೋಕಿ ಮಾಡಬೇಕು, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅನ್ನೋ ಒಂದು ಮೈಂಡಲ್ಲಿ ಅವ್ರಿಗೆ ಇರೋದೇ ಇಲ್ಲ. ಪ್ರತಿ ಒಂದು ನಾನು ದುಡಿಬೇಕು, ದುಡ್ಡು ಮಾಡಬೇಕು, ದುಡಿಬೇಕು, ದುಡ್ಡು ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟೇ ಇರುತ್ತೆ ಅವ್ರಿಗೆ. ಅದಾದಮೇಲೆ ಮನಿ ಸೇವಿಂಗ್ ಮಾಡ್ತಾರೆ, ಅದನ್ನು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಫಸ್ಟು ಯೋಚನೆ ಮಾಡ್ತಾರೆ. ಮನಿ ಸೇವಿಂಗ್ ಮಾಡಿ ಅದನ್ನು ಹಾಗೆ ಇಡಲ್ಲ ಅವರು. ಇನ್ವೆಸ್ಟ್ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಿ ಅದರಲ್ಲೂ ದುಡ್ಡಲ್ಲೂ ದುಡ್ಡನ್ನು ಹೇಗೆ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಇವಾಗ ಒಂದು ಅಂಗಡಿ ಇರುತ್ತೆ, ಒಂದಿಷ್ಟು ದುಡ್ಡು ಆಗೋಗಿದೆ, ಅದನ್ನು ಅವರು ಬ್ಯಾಂಕಲ್ಲೋ ಇಲ್ಲ ಸೇವಿಂಗ್ ಮಾಡಿ ಇಟ್ಕೊಳ್ಳಲ್ಲ. ಅದನ್ನು ಮತ್ತೆ ಇನ್ನೊಂದು ಅಂಗಡಿ ಮಾಡಲಾ, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಲಿ, ಅದರಿಂದ ದುಡ್ಡನ್ನು ಹೇಗೆ ತೆಗಿಬೋದು ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನೇ ಹೇಳೋದು. ಅದಲ್ಲದೆ ಒಡವೆಗಳ ಅಂಗಡಿ ಅಂದರೆ ಗಿರ್ವಿ ಅಂಗಡಿ ಇರುತ್ತೆ, ಒಡವೆಗಳನ್ನ ಇಟ್ಕೊಂಡು ಅವರು ಬಡ್ಡಿಗೆ ಬಿಡ್ತಾರೆ ಅಲ್ವಾ. ಆ ಥರ ಏನಾದರೂ ಯಾವುದ್ರಲ್ಲೂ ಲಾಸ್ ಅನ್ನೋದು ಮಾಡ್ಕೊಳಕ್ಕೆ ಹೋಗಲ್ಲ. ತುಂಬ ಜನನ ಗಮನಿಸಿದ್ದೀರಾ ನೀವು ಕೂಡ ಅಂತ ಅಂದರೆ ಅಷ್ಟು ಅವ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ. ನಾನು ಅಕ್ಕಪಕ್ಕ ಇರೋದ್ರಿಂದ ತುಂಬ ತಿಳ್ಕೊಂಡಿದ್ದೀನಿ.
ಅದಾದಮೇಲೆ ಕಷ್ಟ ಬಿಡ್ ಕಷ್ಟ ತುಂಬ ಬೀಳ್ತಾರೆ ಅವರು. ಪ್ರತಿಯೊಂದು ದಿನವೂ ಕೂಡ ಕರೆಕ್ಟ್ ಟೈಮ್, ಏನೇ ಅವ್ರಿಗೆ ಹುಷಾರಿಲ್ಲ ಅಂದರೂ, ಏನೇ ಕಷ್ಟ ಬಂದರೂ ಕೂಡ ಕರೆಕ್ಟ್ ಟೈಮ್ಗೆ ಹೋಗಿ ಅಂಗಡಿಗಳನ್ನ ಓಪನ್ ಮಾಡಬೇಕು. ಇಲ್ಲಾಂದರೆ ಅವರು ಏನು ದಿನನಿತ್ಯ ಕೆಲಸ ಏನಕ್ಕೆ ಹೋಗ್ತಾರೆ ಅದನ್ನು ಕರೆಕ್ಟ್ ಟೈಮ್ಗೆ ಯಾವ ಟೈಮಲ್ಲಿ ಹೋಗಬೇಕು ಆ ಟೈಮ್ಗೆ ಹೋಗ್ತಾರೆ, ಮತ್ತು ಯಾವ ಟೈಮ್ಗೆ ಬರಬೇಕು ಆ ಟೈಮ್ಗೆ ಬರ್ತಾರೆ. ಒಂದಿನನೂ ಕೂಡ ರಜೆ ಹಾಕ್ಕೊಂಡು ಫ್ಯಾಮಿಲಿ ಜೊತೆ ಇರಬೇಕು, ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅನ್ನೋ ಮಾತೇ ಇರಲ್ಲ ಅವ್ರಿಗೆ. ತುಂಬಾ ಕಷ್ಟ ಬೀಳ್ತಾರೆ. ಅದರಿಂದನೇ ಅಲ್ವಾ, ಕಷ್ಟ ಬೀಳೋದ್ರಿಂದನೇ ಅವರು ಅಷ್ಟೆಲ್ಲ ದುಡ್ಡನ್ನು ಸಂಪಾದನೆ ಮಾಡ್ತಾರೆ. ಅದಾದಮೇಲೆ ಎಷ್ಟೇ ಅವರು ಸಂಪಾದನೆ ಮಾಡಿದ್ರು ಕೂಡ ಅದರಲ್ಲಿಯೂ ದಾನ ಮಾಡ್ತಾರೆ. ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಅವರು. ಯಾಕೆಂದರೆ ಯಾರೋ ಒಬ್ಬರು ಬಂದು ಕಷ್ಟ ಅಂತ ಬಂದು ಕಷ್ಟ ಇರಬೇಕು, ಸುಮ್ಮ ಸುಮ್ಮನೆ ಕೊಡಲ್ಲ ಅವರು. ಏನಾದರೂ ಚೆನ್ನಾಗಿರೋರು ಹೋಗಿ ಕೇಳಿದ್ರು ಕೂಡ ಅವ್ರಿಗೆ ಕೊಡಲ್ಲ, ಯಾಕೆಂದರೆ ಹಿಂದೆ ಮುಂದೆ ನೋಡ್ತಾರೆ. ತುಂಬ ಕಷ್ಟ ಇರೋರಿಗೆ, ಮಕ್ಕಳುಗಳಿಗೆ ತುಂಬ ದಾನ ಮಾಡ್ತಿದ್ದಾರೆ. ನಾನು ಕಣ್ಣಾರೆ ನೋಡಿದ್ದೀನಿ. ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಅದಲ್ಲದೆ ಅವರು ದೀಪಾವಳಿ ಟೈಮಲ್ಲಿ ಅವ್ರಿಗೆ ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಆ ಟೈಮಲ್ಲಿ ಏನು ಅಂಗಡಿಗಳು ಇಟ್ಟಿರ್ತಾರೆ, ಅವ್ರಿಗೆಲ್ಲ ಯಾರೆಲ್ಲ ಕಸ್ಟಮರ್ಸ್ ಬರ್ತಾರೆ ಅವ್ರಿಗೆಲ್ಲ ಸ್ವೀಟ್ ಕೊಡೋದು, ಗಿಫ್ಟ್ಗಳು ಕೊಡೋದು, ಕ ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ ಇರ್ತಾರಲ್ಲ ಅವ್ರಿಗೆಲ್ಲ ಸ್ವೀಟ್ ಕೊಡೋದು, ಗಿಫ್ಟ್ಗಳು ಕೊಡೋದು, ಹಾಗೆಲ್ಲ ಮಾಡ್ತಾರೆ. ಆಮೇಲೆ ಅವತ್ತಿನ ದಿನ ಯಾವುದೇ ಪ್ರಾಣಿಗಳಿಗೂ ಹಿಂಸೆ ಮಾಡಲ್ಲ ಅವರು. ಅವ್ರ ಮನೆ ಏನು ಹೇಳೋದು, ಅವ್ರ ಮನೆದು ಲಕ್ಷ್ಮಿ ಹೋಗಬಾರ್ದು ಅಂತ ಒಂದು ವಿಷಯ ಮಾಡ್ತಾರೆ. ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಏನು ಅಂದರೆ ಅದು ತುಂಬ ಇಂಪಾರ್ಟೆಂಟು ಅದು. ಮತ್ತು ಇನ್ನೊಂದು ಹೇಳಿದ್ನಲ್ಲ, ಆ ವಿಷಯನ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ತಪ್ಪದೇನೆ ಅದು ವಿಡಿಯೋ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಅವಾಗ ಅವಾಗ ಮಾತ್ರ ನಾನು ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ ಅದು. ಯಾಕೆಂದರೆ ಪೂರ್ತಿ ವಿಡಿಯೋ ನೋಡಿದ್ದೀರೋ ನೋಡಿಲ್ಲೋ ಅಂತಲೂ ಗೊತ್ತಿಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಫಸ್ಟು ಕೂಡ ಹೇಳಿದ್ದೀನಿ, ಲಾಸ್ಟಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಆ ವಿಡಿಯೋ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತಿದ್ದೀರಾ ತುಂಬ ತುಂಬ thanks. ಯಾರೆಲ್ಲ ನನಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಾ ತುಂಬ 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 thanks ನಮಗೆ. ಮತ್ತು ನನಗೆ ತುಂಬ ಖುಷಿಯಾಗುತ್ತೆ ನೀವು ಕಮೆಂಟ್ ಮಾಡೋದ್ರಿಂದ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.